ಸಿನಿಮಾ ಬಗ್ಗೆ ಎಲ್ಲ almost ninety five percent cover ಮಾಡ್ಬಿಟ್ಟಿದ್ದಾರೆ. ಆ, ನಾನು ಈ ಸಿನಿಮಾಗೋಸ್ಕರ ನಾವ್ ಏನೇನ್ ಜುಗಾಡ್ ಮಾಡಿದೀವಿ, ಎಲ್ಲೆಲ್ಲಿ ಅಡ್ಜಸ್ಟ್ಮೆಂಟ್ ಮಾಡಿ ಕಷ್ಟಪಟ್ಟಿದೀವಿ, ಆ ಪಾಯಿಂಟ್ ಹೇಳ್ತೀವಿ. ಆ, ನಾವು ಯಾವುದೋ ಒಂದು ಲೊಕೇಶನ್ಗೆ ಹೋದ್ವಿ, ಆ ಒಂದು ವಾಟರ್ ಫಾಲ್ ಜಾಗ, ನನ್ನ ಹೆಸರು ಹೇಳಲ್ಲ. ಅಲ್ಲಿ ಒಳಗಡೆ ಎಂಟ್ರಿ ಇರ್ಲಿಲ್ಲ ನಮ್ಗೆ. ಆ, ಹೆಂಗೋ ಒಳಗಡೆ ಹೊಟ್ಟೋದ್ವಿ. ಆಮೇಲೆ ಅಲ್ಲಿ ನೋಡಿದ್ರೆ ವಾಟರ್ ಫಾಲ್ ಹತ್ಬೇಕಾಗಿತ್ತು. ಕಷ್ಟಪಟ್ಟು ನಾನು ಸ್ವಾಮಿ ಹೆಂಗೋ ಹತ್ತಿದ್ವಿ. ಅಲ್ಲಿ ನೋಡಿದ್ರೆ ಹಾವುಗಳೆಲ್ಲ ಇದೆ. ಆಮೇಲೆ ಅಲ್ಲಿ ಕೇಳಿದ್ರು, ಅಲ್ಲಿದಂಗ್ ನೀವ್ ಹೆಂಗ್ ಹೋದ್ರಿ, ಏನ್ ಮಾಡ್ತಾ ಇದ್ದೀರಾ ಅಂತ, ಟಿಕೆಟ್ ತಗೋಬೇಕು ಅದು ಇದು. ನಮ್ಗೆ ಶೂಟಿಂಗ್ ಆಗೋಯ್ತು. ಆಮೇಲೆ ನಾವು ಸುಳ್ಳು ಹೇಳಿದ್ವಿ, ನಮ್ಮಿಬ್ರದ್ದು ಪ್ರೀ ವೆಡ್ಡಿಂಗ್ ಶೂಟ್ ನಡೀತಾ ಇದೆ, ಸೊ ಒಂದ್ ಐದ್ ನಿಮಿಷ ಹೋಗಿ ಬಂದ್ಬಿಡ್ತೀವಿ ಅಂತ ಹೇಳ್ಬಿಟ್ಟು ಈ ತರ ಎಲ್ಲ ಸುಳ್ಳು ಹೇಳ್ಕೊಂಡು ಹೋಗಿ ನಾವು ಶೂಟಿಂಗ್ ಮಾಡಿರೋ ಪ್ಲೇಸಸ್ ಇದೆ. ಅದೇ ಪಾಚಿ ಇದ್ದು, ಆ, ಸಕ್- ನೀವು ಸಾಂಗ್ ಅಲ್ಲಿ ನೋಡ್ಬೋದು, ತುಂಬಾ ಹೈಟ್ ಅಲ್ಲಿ ಇದೆ ವಾಟರ್ ಫಾಲ್. ಅದನ್ನೆಲ್ಲ ಹತ್ತಿದೀವಿ ನಾವು, ಕಷ್ಟಪಟ್ಟಿದೀವಿ, ರಿಸ್ಕ್ ತಗೊಂಡಿದೀವಿ ಸರ್. ಆಮೇಲೆ ಆಕ್ಚುಲಿ ಈ ಸಾಂಗ್ಸ್ ಎಲ್ಲ ಏನಿದೆ ಅದೆಲ್ಲ ನಮ್ ಡೈರೆಕ್ಟರ್ದು ಕನ್ಸು. ಅವ್ರಿಗೆ ಏನೇನಿತ್ತು, ಅವ್ರ ಏನ್ ಮಾಡ್ಬೇಕಂತ ಇದ್ರು, ಅದನ್ನೆಲ್ಲ ನಮ್ಮಿಬ್ರ ಹತ್ರ ಮಾಡ್ಸಿರೋದು. ಸರ್ ಹಿಂಗ್ ಹಿಡ್ಕೊಳ್ಳಿ, ಹಂಗ್ ಮಾಡಿ.
ಸರ್, ಮನೇಲಿ ಸಿನಿಮಾಗೆ ಸಪೋರ್ಟ್ ಇಲ್ಲ ಸರ್, ಹಂಗಾಗಿ.
ನೋಡಿ, ಅದೆಲ್ಲ ಸೀಕ್ರೆಟ್, ನಮಗ್ ಗೊತ್ತಿಲ್ಲ.
ಮಗಳು ಅಲ್ಲೇ ಇದಾರೆ ನೋಡಿ.
ಅಲ್ಲಲ್ಲ, ಅವ್ರಿಗೂ ಗೊತ್ತಿದೆ ವಿಷಯ.
ಸೊ
ಬರುತ್ತೆ, ನಿಜ ಬರುತ್ತೆ.
ಸೊ ಈ ತರ ತುಂಬಾ ಒಳ್ಳೆ ಟೀಮು. ಇನ್ಫ್ಯಾಕ್ಟ್ ಪ್ರಿಯಾಂಕಾ ಮ್ಯಾಮ್ ಇದ್ರು ಅಂದಾಗ ನಾನು ಅಂದ್ರೆ ಅವ್ರನ್ನ ಹೆಂಗ್ ಫೇಸ್ ಮಾಡೋದು ಅಂತ ಒಳ್ಳೆ ಆಕ್ಟರ್ ಅನ್ಕೊಂಡಿದ್ದೆ. ಬಟ್ ಆಮೇಲೆ ಸ್ವಾಮಿ ನೋಡಿದ್ಮೇಲೂ ಗೊತ್ತಾಯ್ತು, ಇವರಿಬ್ರು ಎಕ್ಸ್ಪ್ರೆಷನ್ಸ್ ನ ಮತ್ತೆ ಇಡೀ ಟೀಮ್ ಅವ್ರನ್ನ ಮ್ಯಾಚ್ ಮಾಡ್ಬೇಕಾಗಿತ್ತು ಅನ್ನೋ ಪ್ರೆಷರ್ ನನ್ ಮೇಲಿತ್ತು. I hope ನಾನು ಇದನ್ನ ಪರ್ಫಾರ್ಮೆನ್ಸ್ ಮಾಡಿದ್ದೀನಿ ಅಂತ. ಆಗಸ್ಟ್ ಫಸ್ಟ್ ಸಿನಿಮಾ ರಿಲೀಸ್ ಆಗ್ತಿದೆ, ದಯವಿಟ್ಟು ಎಲ್ಲರೂ ಬಂದು ಥಿಯೇಟರ್ಗೆ ನೋಡಿ. ಇದೇ ಸಿನಿಮಾ ಇಂಗ್ಲಿಷ್ ಅಲ್ಲಿ ರಿಲೀಸ್ ಆದ್ರೆ ಎಲ್ಲರೂ, ಆ, ಈ ಆನಿಬಲ್ ಆ ಥರ ಎಲ್ಲ ಸಿನಿಮಾ ಬಂದ್ರೆ ಎಲ್ಲರೂ ಹೋಗಿ ನೋಡ್ತೀವಿ. ಕನ್ನಡದಲ್ಲಿ ಒಳ್ಳೆ ಸಿನಿಮಾ ರಿಲೀಸ್ ಆಗ್ತಾ ಇದೆ, ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. Thank you.